ಈ ಮೂರು ವಸ್ತುಗಳನ್ನು ನಿಮ್ಮ ಬೆಡ್ರೂಮಿಂದ ಇಮಿಡಿಯೇಟಾಗಿ Change ಮಾಡಿ. ಮೊದಲನೇದು ಓಲ್ಡ್ ಪಿಲ್ಲೋಸ್. ಹಳೆಯ ದಿಂಬುಗಳನ್ನು 2 ವರ್ಷಕ್ಕಿಂತ ಜಾಸ್ತಿ ಯೂಸ್ ಮಾಡಬಾರ್ದು. ಯಾಕೆಂದರೆ ಇವುಗಳಲ್ಲಿ ಬೆವರು, ಡಸ್ಟು, ಬ್ಯಾಕ್ಟೀರಿಯಾ ಸೇರಿ ಹೋಗಿ skin allergy, dust allergy, breathing problems ಅನ್ನೋದು ಕಾಣಿಸ್ಕೊಳ್ಳುತ್ತೆ. ವಾರದಲ್ಲಿ ಒಂದು ದಿನವಾದರೂ ಬಿಸಿಲಲ್ಲಿ ದಿಂಬುಗಳನ್ನು ಇಡಬೇಕು. ಎರಡನೇದು ಸಿಂಥೆಟಿಕ್ ಏರ್ ಫ್ರೆಶ್ನರ್. ಇವು ಸುವಾಸನೆ ಜೊತೆ ವೊಲಟೈಲ್ ಆರ್ಗ್ಯಾನಿಕ್ ಕಾಂಪೌಂಡ್ಸನ್ನು ಸಹ ಹೊರಹಾಕುತ್ತೆ. ಇದರಿಂದ ಲಂಗ್ ರಿಲೇಟೆಡ್ ಅಥವಾ ಬ್ರೀತಿಂಗ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅನ್ನೋದು ಬರುತ್ತೆ. ಎಸಿ ಬಂದಾಗಲಿಂದ ರೂಮಲ್ಲಿ ಕಿಟಕಿಗಳನ್ನು ತೆರೆಯೋದೇ ಬಿಟ್ಬಿಟ್ಟಿದ್ದಾರೆ. ಬೆಳಗಿನ ಟೈಮಲ್ಲಾದರೂ ಕಿಟಕಿಗಳನ್ನು ತೆರೆದ್ರೆ ಒಳ್ಳೆಯ ಫ್ರೆಶ್ ಏರ್ ಅನ್ನೋದು ಒಳಗಡೆ ಬರುತ್ತೆ. ಮೂರನೇದು ನಿಮ್ಮ ಹಳೆಯ ಬೆಡ್. 7ರಿಂದ 8 ವರ್ಷಗಳ ನಂತರ ನಿಮ್ಮ ಬೆಡ್ಡನ್ನು ಯೂಸ್ ಮಾಡಬಾರ್ದು. ಯಾಕೆಂದರೆ ಅದರ ಫೋಮ್ ಕ್ವಾಲಿಟಿ ಕಡಿಮೆ ಆಗೋದ್ರಿಂದ ಸೊಂಟದ ನೋವು, ಭುಜದ ನೋವು, ಜೊತೆಗೆ ಕ್ವಾಲಿಟಿ ಆಫ್ ಸ್ಲೀಪ್ ಸಹ ನಿಮಗೆ ಕಡಿಮೆ ಆಗುತ್ತೆ. ಇದರಿಂದ ಆರೋಗ್ಯನೂ ಸಹ ಕೆಡುತ್ತೆ. ಈ ಯೂಸ್ಫುಲ್ ಇನ್ಫಾರ್ಮೇಷನ್ ಬೇರೆಯವ್ರಿಗೂ ಶೇರ್ ಮಾಡಿ.